Audio Jungle.
ನಮಸ್ಕಾರ ನನ್ನ ಗುರು ಹಿರಿಯರಿಗೆ. ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕು ಕಾಖಂಡಕಿ ಎಂಬ ಊರಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕಾರುಣ್ಯ ಕರಿ ಮುಗಿದ ತಕ್ಷಣ ಕಾಖಂಡಕಿ ಕರಿ ಅಂತ ಆಚರಣೆ ಮಾಡ್ತಾರೆ. ಇಲ್ಲಿ ಏನ್ ವಿನಂತಿ ಅಂದ್ರೆ, ಅಲ್ಲಿ ಹೋಗುವಂತ ವ್ಯಕ್ತಿಗಳಿಗೆ ಹೋದ ವರ್ಷ ತುಂಬಾ ಗಾಯಗೊಂಡಿದ್ದೀರಾ, ತುಂಬಾ ಕೊಂಬುಗಳು ಚುಚ್ಚಿದೆ, ರಕ್ತ ಬಂದಿದೆ, ಇನ್ನಿತರ ತೊಂದರೆಗೆ ಈಡಾಗಿದ್ದೀರಾ. ಈ ಸತಿ ಈಡಾಗಬೇಡಿ. ಯಾಕಂದ್ರೆ, ಯಾಕೆ ಈ ವಿಷಯ ಹೇಳ್ತೀನಿ ಅಂದ್ರೆ, ಈ ಸತಿ ಕೇರಳದಿಂದ ರಾಜ, ಕೇರಳದ ಹುಲಿ, ಅಲ್ಲಿ ಯಾವ ವ್ಯಕ್ತಿ ಕೂಡ ಇದನ್ನ ಹಿಡಿದಿಲ್ಲ. ಅದಕ್ಕೋಸ್ಕರ ಅವರು ಈ ಕಾಖಂಡಕಿ ಕರಿಗೆ ಆ ಹುಲಿಯನ್ನ ತಂದಿದ್ದಾರೆ. ಅದು ಮನುಷ್ಯರನ್ನ ಕಂಡ್ರೆ ರಾಕ್ಷಸರ ತರ ಮಾಡುತ್ತೆ. ಅಲ್ಲಿ ಹೋಗುವಂತ ವ್ಯಕ್ತಿಗಳು ದೂರ ನಿಂತು ನೋಡಿ. ಅಲ್ಲಿ ಕಟ್ಟೆ ಇರುತ್ತೆ, ಮಾಳಿಗೆ ಇರುತ್ತೆ, ಆದಷ್ಟು ದೂರವಿರಿ. ಕೆಳಗಡೆ ಮನುಷ್ಯರು ಯಾರು ನಿಂತ್ಕೋಬೇಡಿ. ಆದಷ್ಟು ನಿಮ್ಮ ಮನೆಯನ್ನವರಿಗಾಗಲಿ ನಿಮ್ಮ ಸ್ನೇಹಿತರಿಗಾಗಿ ಹೇಳಿ, ಈ ವಿಷಯವನ್ನ ತಿಳಿಸಿ. ಯಾಕಂದ್ರೆ ತುಂಬಾ ತೊಂದರೆಗೆ ಈಡಾಗಬೇಡಿ. ಯಾಕಂದ್ರೆ ಇದು ಕೇರಳದ ಹುಲಿ ಅಂತ ಹೇಳೋ ಹೆಸರು ಪಡೆದಿದೆ, ಇಲ್ಲಿ ಬರ್ತಾ ಇದೆ. ಆದಷ್ಟು ನೋಡುವವರಿಗೆ ಎಂಜಾಯ್ ಮಾಡಿ, ದೂರದಿಂದ ನೋಡಿ ಸಂತೋಷ ಪಡಿ ಅಂತ ನನ್ನ ವಿನಂತಿ. ನಮಸ್ಕಾರ ನನ್ನ ಗುರು ಹಿರಿಯರಿಗೆ. ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕು ಕಾಖಂಡಕಿ ಎಂಬ ಊರಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕಾರುಣ್ಯ ಕರಿ ಮುಗಿದ ತಕ್ಷಣ ಕಾಖಂಡಕಿ ಕರಿ ಅಂತ ಆಚರಣೆ ಮಾಡ್ತಾರೆ. ಇಲ್ಲಿ ಏನ್ ವಿನಂತಿ ಅಂದ್ರೆ, ಅಲ್ಲಿ ಹೋಗುವಂತ ವ್ಯಕ್ತಿಗಳಿಗೆ ಹೋದ ವರ್ಷ ತುಂಬಾ ಗಾಯಗೊಂಡಿದ್ದೀರಾ, ತುಂಬಾ ಕೊಂಬುಗಳು ಚುಚ್ಚಿದೆ, ರಕ್ತ ಬಂದಿದೆ, ಇನ್ನಿತರ ತೊಂದರೆಗೆ ಈಡಾಗಿದ್ದೀರಾ. ಈ ಸತಿ ಈಡಾಗಬೇಡಿ. ಯಾಕಂದ್ರೆ, ಯಾಕೆ ಈ ವಿಷಯ ಹೇಳ್ತೀನಿ ಅಂದ್ರೆ, ಈ ಸತಿ ಕೇರಳದಿಂದ ರಾಜ, ಕೇರಳದ ಹುಲಿ, ಅಲ್ಲಿ ಯಾವ ವ್ಯಕ್ತಿ ಕೂಡ ಇದನ್ನ ಹಿಡಿದಿಲ್ಲ.